ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪುರಸಭೆ ಆಯವ್ಯಯ ಬಜೆಟ್ ಪೂರ್ವಭಾವಿ ಸಭೆ ಸಾರ್ವಜನಿಕರಿಂದ ಸಲಹೆ ಸೂಚನೆ ಮಾನಿ ಪುರಸಭೆ ಸಭಾಂಗಣದಲ್ಲಿ ಪುರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಬಜೆಟ್ ತಯಾರಿಕೆಗಾಗಿ ನಡೆದ ಪೂರ್ವಭಾವಿ ಸಭೆಯನ್ನ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು ವಾರ್ಡ್ ನಂಬರ್ ಹದಿನೆಂಟರ ನಿವಾಸಿ ಹನುಮಂತರವರು ಮಾತನಾಡಿ ಮಹಿಳೆಯರ ಶೌಚಾಲಯ ಒತ್ತುವರಿ ತೆರವುಗೊಳಿಸಿ ತಡೆಗೋಡೆ ನಿರ್ಮಾಣ ಮಾಡಬೇಕು ಕುಡಿಯುವ ನೀರಿನ ಟ್ಯಾಂಕ್ ಮತ್ತು ಶೌಚಾಲಯ ನಿರ್ಮಾಣ ರಸ್ತೆ ಅಭಿವೃದ್ಧಿ ಮಾಡುವಂತೆ ಕೋರಿದರು ಇಪ್ಪತ್ತೇಳು ವಾರ್ಡ್ಗಳಲ್ಲಿರುವಂಥ ಉದ್ಯಾನವನಗಳ ಅಭಿವೃದ್ಧಿ ಮತ್ತು ಮಹಿಳಾ ಶೌಚಾಲಯ ಚರಂಡಿ ರಾಜಕಾಲುವೆ ಸ್ವಚ್ಛತೆ ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಗಳ ದುರಸ್ತಿ ಫುಟ್ಪಾತ್ಗಳ ತೆರವು ಪುರಸಭೆಯ ಮುಖ್ಯ ಸ್ಥಳಗಳಲ್ಲಿ ಬ್ಯಾನರ್ಗಳನ್ನು ಅಳವಡಿಸುವುದಕ್ಕೆ ಟೆಂಡರ್ ಕರೆಯುವುದು ಹಾಗೂ ರಸ್ತೆ ವಿಭಜಕಗಳ ವಿದ್ಯುತ್ ಕಂಬಗಳಿಗೆ ಜಾಹೀರಾತು ಫಲಕಗಳನ್ನು ಅಳವಡಿಸುವುದು ರಸ್ತೆ ವಿಭಜಕಗಳ ವಿದ್ಯುತ್ ಕಂಬಗಳಿಗೆ ಜಾಹೀರಾತು ಫಲಕಗಳನ್ನು ಅಳವಡಿಸುವುದರ ಮೂಲಕ ಆದಾಯವನ್ನ ಪಡೆಯಲಾಗುವುದು ಎಂದು ಸಾರ್ವಜನಿಕರು ಸಭೆಯಲ್ಲಿ ಭಾಗವಹಿಸಿ ತಿಳಿಸಿದರು ನಂತರ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧವರು ಮಾತನಾಡಿ ಪುರಸಭೆ ವ್ಯಾಪ್ತಿಯಲ್ಲಿ ಆಸ್ತಿಕರ ಸೇರಿದಂತೆ ವಿವಿಧ ಮೂಲಗಳಿಂದ ದೊರೆಯುವ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ಮಾನಿ ನಗರದ ಜನತೆಗೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕಾಗಿ ಒಟ್ಟು ಹನ್ನೊಂದು ಕೋಟಿ ರೂಪಾಯಿ ಅಂದಾಜು ಮುಂಗಡ ಬಜೆಟ್ ಪತ್ರವನ್ನ ತಯಾರಿಸಬೇಕಾಗಿದೆ ಬಜೆಟ್ನಲ್ಲಿ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಚರಂಡಿ ಕುಡಿಯುವ ನೀರಿನ ಪೂರೈಕೆ ಸೇರಿದಂತೆ ಮಹಿಳೆಯರ ವಿಶೇಷ ಚೇತನರ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ಸಮುದಾಯಗಳ ಕಲ್ಯಾಣ ಾಗಿ ವಿದ್ಯಾರ್ಥಿ ವೇತನ ಔಷಧಿಗಳ ವಿತರಣೆ ಅಡುಗೆ ಅನಿಲ ಸೇರಿದಂತೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಸದಸ್ಯರ ಸೂಚನೆ ಮೇರೆಗೆ ತಾಳಿ ಭಾಗ್ಯ ಯೋಜನೆಯನ್ನ ಪರಿಶೀಲಿಸಲಾಗುವುದು ಹಾಗೂ ಪುರಸಭೆಗೆ ನಿರಂತರವಾಗಿ ಆದಾಯವನ್ನು ತರವಲ್ಲ ಆದಾಯ ಮೂಲಗಳನ್ನು ಗುರುತಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು ಅಭಿವೃದ್ಧಿ ಮಾಡಕ್ ಕೂಡ ಅನುದಾನವನ್ನ ಮೀಸಲಿರಿಸಿ ಸಲಹೆ ಕೊಟ್ಟಿದ್ದೀರಿ ಇಂತ ಒಂದು ಅಮೂಲ್ಯ ಸಲಹೆಗಳನ್ನ ತಾವೆಲ್ಲ ಕೂಡ ಇವತ್ತಿನ ಕೊಟ್ಟಿದ್ದೀರಿ ಈ ಒಂದು ಎಲ್ಲಾ ಸಮಯ ಏನು ತಾವು ಸಲಹೆ ಸೂಚನೆ ಕೊಟ್ಟಿದ್ದೀರಿ ಇದನ್ನೆಲ್ಲ ನಾವು ಪುರಸಭೆ ಸದಸ್ಯರಿಂದ ಸದಸ್ಯ ಜೊತೆಗೆ ನಾವು ಡಿಸ್ಕಸ್ ಮಾಡಿ ಮಾನ್ಯ ಆಡಳಿತಾಧಿಕಾರಿಗಳ ಒಂದು ಗಮನಕ್ಕೆ ತಂದು ನಮ್ಮಲ್ಲಿ ಏನು ದೊರೆತದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ನಮ್ಮ ಪುರಸಭೆ ನಿಧಿಯಲ್ಲಿ ಏನು ಅನುದಾನ ದೊರೆತೈತೆ ಆ ಅನುದಾನದ ಮಿತಿಯಲ್ಲಿ ಇವೆಲ್ಲ ಸೌಲಭ್ಯಗಳನ್ನ ಯಾವ್ಯಾವ ಮಾಡಬಹುದಾಗಿದೆ ಅವೆಲ್ಲ ಮಾಡಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಯತ್ನ ಪಡ್ತೀವಿ ಪ್ರಯತ್ನಪಟ್ಟು ನಮ್ಮ ಅನ್ನ ಮಿತಿಯಲ್ಲಿ ಏನು ಮಾಡಬೇಕಾದ ಮುಂದಿನದಲ್ಲಿ ಯೋಜನೆಗಳನ್ನು ಹಂಕೊಳ್ಬೇಕು ಆ ಎಲ್ಲ ಯೋಜನೆಗಳನ್ನ ಹ್ಞೂ ಪ್ರಯತ್ನ ಪಟ್ಟು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಜೊತೆಗೇನೆ ಪಾದಾಚಾರ್ಯ ವ್ಯಕ್ತಿಗಳನ್ನು ಒತ್ತುವರಿ ಮಾಡಿದ ಬಗ್ಗೆ ನಾವು ಈಗಾಗಲೇ ಕಾರ್ಯಾಚಾರ್ಯಗಳನ್ನು ಪ್ರಾರಂಭ ಮಾಡಿದ್ದೀವಿ ಮಾಡಿ ಮೂರ್ನಾಲ್ಕು ಟೈಮ್ ಹೋಗಿ ಟೇಕ್ಸಿ ಬಂದಿದ್ದೀವಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ವ್ಯವಸ್ಥಾಪಕರಾದ ನರಸಿಂಹಲು ಸದಸ್ಯರಾದ ಸಾಬೀರ್ ಪಾಷಾ ಶರಣಪ್ಪ ಮೇಧಾ ಸುಕುಮುನಿ ಸೇರಿದಂತೆ ಇತರೆ ಹಾಲಿ ಮತ್ತು ಮಾಜಿ ಸದಸ್ಯರು ನಾಗರಿಕರು ಅಗತ್ಯ ಸಲಹೆ ಮತ್ತು ಸೂಚನೆಗಳನ್ನು ನೀಡಲು ಸಭೆಯಲ್ಲಿ ಪಾಲ್ಗೊಂಡಿದ್ದರು